Chandrababu Naidu ದಿಲ್ಲಿಗೆ ಬಂದಿಳಿದಿದ್ದಾರೆ. ಈಗ ಅವರು ದಿಲ್ಲಿಗೆ ಬಂದ್ರೆ ಇಡೀ ದೇಶ ಆ ಕಡೆ ನೋಡುತ್ತೆ. ದೇಶದ ಬಹಳ ಸಿಎಂಗಳು ದಿಲ್ಲಿಗೆ ಬರ್ತಾರೆ. ಆದ್ರೆ ನಾಯ್ಡು ಇನ್ನೊಬ್ಬ ಸಿಎಂ ಮಾತ್ರ ಅಲ್ಲ, ಅವ್ರೀಗ ಸೂಪರ್ ಸಿಇಒ ಸಿಎಂ. ಈ ಬಾರಿ ಅವ್ರ ಜೊತೆಗೆ ದೊಡ್ಡ ದೊಡ್ಡ ಉದ್ಯಮಿಗಳ ನಿಗಮನೂ ಇದೆ. ಆ ನಿಯೋಗಕ್ಕೆ ಏನೇನ್ ಕೂಡ್ಲೇ ಆಗಬೇಕು ಅನ್ನೋಂಥ ಪಟ್ಟಿನೂ ಇದೆ. ನಾಯ್ಡು ಹೇಳಿದ ಯಾವುದಕ್ಕೂ ನೋ ಅನ್ನುವಂಥ ಸ್ಥಿತಿಯಲ್ಲಿ Modi ಶಾ ಜೋಡಿ ಇಲ್ಲ. ನಿತೀಶ್ಗೆ ಬೇಕಾದಂಥ ರಾಜಕೀಯ ಉಪಕಾರ, ನಾಯ್ಡುಗೆ ಬೇಕಾದಂಥ ಆರ್ಥಿಕ ಉಪಕಾರ ಮಾಡೋದು ಈಗ Modi ಶಾಗೆ ಅನಿವಾರ್ಯ ಆಗ್ಬಿಟ್ಟಿದೆ. ಈಗಾಗಲೇ ಕಳೆದ 5 ವರ್ಷಗಳಲ್ಲಿ ದೇಶದ ಕೆಲವೇ ದೊಡ್ಡ ಉದ್ಯಮಿಗಳು ಅದು ಯಾವ ರೀತಿ ಬೆಳೆದು ಬಿಟ್ಟಿದ್ದಾರೆ, ಅದಕ್ಕಾಗಿ ಜನಸಾಮಾನ್ಯರು ಯಾವ ರೀತಿ ಬೆಲೆ ತೆತ್ತಿದ್ದಾರೆ ಅಂತ ನಾವು ನೋಡಾಗಿದೆ. ಹಾಗಾದ್ರೆ ಮುಂದಿನ ದಿನಗಳಲ್ಲಿ ಏನೇನಾಗಲಿದೆ, ಅದಕ್ಕೆ ಈ ದೇಶದ ಆರ್ಥಿಕತೆ, ಇಲ್ಲಿನ ಜನ, ಇಲ್ಲಿನ ರೈತರು, ಸಣ್ಣ ಮಧ್ಯಮ ವ್ಯಾಪಾರಿಗಳು ಎಷ್ಟು ಬೆಲೆ ತರಬೇಕಾಗತ್ತೆ? ಇದು ಈಗ Chandrababu Naidu ದಿಲ್ಲಿಯಲ್ಲಿರುವಾಗ ಎದ್ದಿರುವಂತಹ ಗಂಭೀರ ಪ್ರಶ್ನೆಗಳು. ಇದ್ರ ಬಗ್ಗೆ ಸಮಗ್ರವಾಗಿ ಚರ್ಚೆ ಮಾಡೋಣ. ಅದಕ್ಕೂ ಮೊದಲು ನೀವಿನ್ನು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಈಗ ವಿಷಯಕ್ಕೆ ಬರೋಣ. Modi ಮೂರನೇ ಅವಧಿಗೆ ದೊಡ್ಡ ಆಸರೆಯಾಗಿದ್ರು. ತೀರಾ ಅಂತಂದ್ರೆ ತೀರಾ ಸೈಲೆಂಟ್ ಆಗಿರುವಂತೆ ಕಾಣಿಸ್ತಿದ್ದಂಥ Chandrababu Naidu ಅವರು ನಿಧಾನವಾಗಿ ಆಟ ಶುರು ಮಾಡ್ಕೊಂಡಂಗೆ ಕಾಣಿಸ್ತಾ ಇದೆ. ಮತ್ತೆ ಇದರೊಂದಿಗೆ Modi ಶಾ ಜೋಡಿಯ ಪಾಲಿನ ಬಿಕ್ಕಟ್ಟು ಕೂಡ ಶುರುವಾಗಲಿದೆ. ಈ ಮೈತ್ರಿ ಸರ್ಕಾರ ನಡೆಸೋದು ಅವ್ರ ಪಾಲಿಗೆ ಅಷ್ಟು ಸುಲಭ ಅಂತೂ ಅಲ್ಲ ಅನ್ನೋದು ನಿಜ. ಎಲ್ಲವೂ ಒಂದ್ರ ಬೆನ್ನಿಗೊಂದರಂತೆ ಸಾಲಗಟ್ಟಿ ಬಂದು ಸವಾಲಾಗಿ Modi ಮೂರನೇ ಅವಧಿಯಲ್ಲಿ ಕಾಡಲಿವೆಯಾ? ಅಧಿವೇಶನ ಏನು ಮುಗಿದು ಹೋಯ್ತು ಅಂತ ಸರ್ಕಾರ ಅಂದ್ಕೊಂಡ್ರೆ ಎದುರಿಗೆ ಬಜೆಟ್ ಇದೆ. ಬಜೆಟ್ನಲ್ಲಿ ಬಹಳ ದೊಡ್ಡ ಮೊತ್ತದ ಹಣವನ್ನ Andhra Pradesh ಕ್ಕೆ ನೀಡಬೇಕಾಗಿ ಬರಬಹುದಾ? ಸರ್ಕಾರ ನಿಂತಿರೋದೇ Chandrababu Naidu ಅವ್ರ ಬಲದಿಂದ. ಹೀಗಾಗಿ ಅವರು ಡಿಮ್ಯಾಂಡ್ ಮಾಡಿದಷ್ಟನ್ನ ಕೊಡದೇ ಇದ್ರೆ Modi ಮೂರನೇ ಅವಧಿ ಎಲ್ಲಿಗೆ ಮುಟ್ಟುತ್ತೋ ಗೊತ್ತಿಲ್ಲ ಅನ್ನುವಂಥ ಸ್ಥಿತಿ ಇದೆ. ನಿತೀಶ್ ಕುಮಾರ್ ಅವರನ್ನ ಹೇಗೋ ರಾಜಕೀಯವಾಗಿ ನಿಭಾಯಿಸಬಹುದು ಮತ್ತು ಅವರನ್ನ ಸಮಾಧಾನ ಮಾಡಬಹುದು. ಅದು Modi ಶಾ ಜೋಡಿಗೆ ಇಷ್ಟು ಕಾಲದಲ್ಲಿ ಅಭ್ಯಾಸ ಆದ ಹಾಗೂ ಇದೆ. ಒಮ್ಮೆ ಇವರನ್ನ ನಿತೀಶ್ ಆಡಿಸೋದು, ಮತ್ತೊಮ್ಮೆ ನಿತೀಶ್ ಅವರನ್ನ ಇವರೇ ಆಡಿಸೋದು ನಡ್ಕೊಂಡು ಬಂದಿದೆ. ನಿತೀಶ್ ಅವರ ಬೇಡಿಕೆಗಳು ಹೆಚ್ಚಾಗಿ ರಾಜಕೀಯ ಸ್ವರೂಪದವು. ಆದ್ರೆ Chandrababu Naidu ಜೊತೆಗಿನ ಆಟ ಅಷ್ಟು ಸರಳನೂ ಅಲ್ಲ, ಸುರಳಿತನೂ ಅಲ್ಲ. ಅಸಲಿಗೆ Chandrababu Naidu ಆಟದಲ್ಲಿ ನಡೆಗಳು ಗೊತ್ತಾಗೋದಕ್ಕಿಂತ ಹೆಚ್ಚಾಗಿ ಖೇಲ್ ಖತಮ್ ಅನ್ನೋದಷ್ಟೇ ಕಾಣಿಸೋದು ಇದೆ. ಹೀಗಾಗಿ ನಾಯ್ಡುವನ್ನ ನಿಭಾಯಿಸೋದೇ ಈಗ ಇರುವಂತಹ ಸವಾಲಿನ ಕೆಲಸ ಆಗಿದೆ. ಆಂಧ್ರ ರಾಜಕಾರಣದಲ್ಲಿ ಉದ್ಯಮಗಳದ್ದೇ, ಕಾರ್ಪೊರೇಟ್ಗಳದ್ದೇ ಒಂದು ದೊಡ್ಡ ಆಟವಾಗಿರುತ್ತೆ ಅನ್ನೋದು ನಿಜ. ಈಗ ನಾಯ್ಡು ಸಿಎಂ ಆಗಿ ಕೈಗೆತ್ತಿಕೊಳ್ಳಲಿರುವಂತಹ ಪ್ರಾಜೆಕ್ಟ್ಗಳು ಕೂಡ ಹೇಗ್ ತನಗೆ ಅನುಕೂಲಕರವಾಗಿರಲಿವೆ ಅನ್ನೋದ್ರ ಲೆಕ್ಕಾಚಾರವನ್ನೇ ಅವಲಂಬಿಸಿ ಕೈಗೆತ್ತಿಕೊಳ್ಳುವಂತಾಗಿರುತ್ತೆ. ಮತ್ ಅದ್ರ ಬಗ್ಗೆ ಕೈಗಾರಿಕೋದ್ಯಮಿಗಳ ಜೊತೆಗೆ ವ್ಯವಹಾರ ಕುದುರಿಸುವ ಕೆಲಸನೂ ಆಗ್ಲಿದೆ. ಇದೆಲ್ಲದರ ಹಿನ್ನೆಲೆಯಲ್ಲಿ ನಾಯ್ಡು ದಿಲ್ಲಿ ಭೇಟಿ ಎಲ್ಲರ ಗಮನ ಸೆಳೆದಿದೆ. ಬುಧವಾರ ಸಂಜೆ 7:15 ಸುಮಾರಿಗೆ ನಾಯ್ಡು ದಿಲ್ಲಿ ಮುಟ್ಟಿದ್ದಾರೆ. ಇಂಡಿಯನ್ ಎಕ್ಸ್ಪ್ರೆಸ್ ವರದಿಯ ಪ್ರಕಾರ ಅವ್ರ ಬೇಡಿಕೆಗಳ ಪಟ್ಟಿ ದೊಡ್ಡದೇ ಇದೆ. 2 ದಿನ ದಿಲ್ಲಿಯಲ್ಲೇ ಉಳಿಯಲಿರುವಂತಹ ಅವರು ಪ್ರಧಾನಿ Modi ಅವರನ್ನ ಭೇಟಿಯಾಗಲಿದ್ದಾರೆ. ಕ್ಯಾಬಿನೆಟ್ ಮಂತ್ರಿಗಳ ಜೊತೆಗೂ ಕೂಡ ಅವ್ರ ಭೇಟಿಗಳು ನಿಗದಿಯಾಗಿರುವಂತಹ ಮಾಹಿತಿಗಳಿವೆ. Andhra Pradesh ಕ್ಕೆ ಸಂಬಂಧಿಸಿ ಅವರು Modi ಎದುರು ಇಡಲಿರುವಂತಹ ಬೇಡಿಕೆಗಳು ಏನಿರಬಹುದು ಅನ್ನುವಂಥ ಕುತೂಹಲ ಇದ್ದೇ ಇದೆ.
ದೆಹಲಿಗೆ ತೆರಳೋದಿಕ್ಕೂ ಮೊದಲು ಅವರು ಬಾಕಿ ಉಳಿದಿರುವಂತಹ ನೀರಾವರಿ ಯೋಜನೆಗಳು, ಅಮರಾವತಿ ರಾಜಧಾನಿ ಯೋಜನೆ, ರಾಜ್ಯ ಹೆದ್ದಾರಿಗಳು ಮತ್ತು ರಸ್ತೆಗಳು ಸೇರಿದಂತೆ ಮೂಲ ಸೌಕರ್ಯಗಳ ಸ್ಥಿತಿ ಮತ್ತು ರಾಜ್ಯದ ಆರ್ಥಿಕ ಸ್ಥಿತಿ ಕುರಿತ ಸಾಮಾನ್ಯ ವರದಿ ಕೇಳಿದ್ರು ಅನ್ನೋದನ್ನ ರಾಜ್ಯ ಸರ್ಕಾರದ ಮೂಲಗಳು ತಿಳಿಸಿವೆ. ಅಂದ್ರೆ ಈ ಎಲ್ಲಾ ವಿಷಯಗಳನ್ನ ತಮ್ಮ ದಿಲ್ಲಿ ಭೇಟಿಯ ಸಂದರ್ಭದಲ್ಲಿ ಚರ್ಚೆಗೆ ತೆಗೆದುಕೊಳ್ಳುವಂತ ಸಾಧ್ಯತೆ ಇದೆ. ದೀರ್ಘಕಾಲದ ಬೇಡಿಕೆ ಆಗಿರುವಂತಹ ಆಂಧ್ರಕ್ಕೆ ವಿಶೇಷ ವರ್ಗದ ಸ್ಥಾನಮಾನವನ್ನ ಕೇಳೋದು ಒಂದ್ ಕಡೆ ಆದ್ರೆ ನಾಯ್ಡು ಅವರ ಆದ್ಯತೆಗಳು ಬೇರೆನೇ ಇದೆ ಅಂತ ಹೇಳಲಾಗ್ತದೆ. ತಮ್ಮ ಕನಸಿನ ಯೋಜನೆ ಆದಂಥ ರಾಜಧಾನಿ ಅಮರಾವತಿ ಪುನರಾಭಿವೃದ್ಧಿ ಸೇರಿದಂತೆ ತಮಗೂ ಬೇಕಿರುವಂತಹ ಯೋಜನೆಗಳಿಗಾಗಿ ದೊಡ್ಡ ಆರ್ಥಿಕ ನೆರವಿಗೆ ಅವರು ಈ ಭೇಟಿಯ ಸಂದರ್ಭದಲ್ಲಿ ಒತ್ತು ನೀಡುವಂತಹ ಸಾಧ್ಯತೆ ಇದೆ. ಅಮರಾವತಿ ಅಭಿವೃದ್ಧಿ ಅಲ್ಲದೆ ಪೋಲಾವರಂ ರಾಷ್ಟ್ರೀಯ ನೀರಾವರಿ ಯೋಜನೆಯಂತಹ ದೊಡ್ಡ ಯೋಜನೆಗಳಿಗೆ ಹಣ ಬಿಡುಗಡೆ ಮಾಡುವಂತೆ ಕೇಳೋದಿಕ್ಕೂ ಕೂಡ ಅವರ ಆದ್ಯತೆ ನೀಡುವಂತಹ ಸಾಧ್ಯತೆ ಹೆಚ್ಚು ಅಂತ ಹೇಳಲಾಗಿದೆ. ಪೋಲಾವರಂ ಯೋಜನೆಗೆ 2019ರಲ್ಲಿ ತಾಂತ್ರಿಕ ಸಲಹಾ ಸಮಿತಿ ಅನುಮೋದಿಸಿದಾಗ ಯೋಜನೆಯ ಒಟ್ಟು ವೆಚ್ಚ ಸುಮಾರು 55,500 ಕೋಟಿ ರೂಪಾಯಿ ಆಗಿತ್ತು. ಈ 5 ವರ್ಷಗಳ ಅಂತರದಲ್ಲಿ ಅದು ಬಹಳ ಬೆಳೆದಿರುತ್ತೆ. ಇದಲ್ಲದೆ ಅಮರಾವತಿ ಮಾತ್ರನೇ Andhra Pradesh ದ ಏಕೈಕ ರಾಜಧಾನಿಯಾಗಿರಲಿದೆ ಅಂತ ಈಗಾಗಲೇ ಘೋಷಣೆ ಮಾಡಲಾಗಿದೆ. ಅಮರಾವತಿ ನಗರ ನಿರ್ಮಾಣದ ತಾತ್ಕಾಲಿಕ ಅಂದಾಜೆ ಸುಮಾರು 1 ಲಕ್ಷ ಕೋಟಿ ರೂಪಾಯಿಗಳದ್ದು. ಅದರಲ್ಲಿ ರಾಜಭವನ, ಹೈಕೋರ್ಟ್, ಸೆಕ್ರೆಟರಿಯೇಟ್, ವಿಧಾನಸಭೆ ಮತ್ತು ವಿಧಾನ ಪರಿಷತ್ ಅಲ್ಲದೆ ಭೂ ಅಭಿವೃದ್ಧಿ ಮತ್ತಿತರ ಮೂಲ ಸೌಕರ್ಯ ನಿರ್ಮಾಣಕ್ಕೆ ಮುಂದಿನ 5 ವರ್ಷಗಳಲ್ಲಿ 50,000 ಕೋಟಿ ರೂಪಾಯಿ ವೆಚ್ಚ ಆಗಲಿದೆ ಅಂತ ಅಂದಾಜು ಮಾಡಲಾಗಿದೆ. ಇದರಲ್ಲಿ 15,000 ಕೋಟಿಯನ್ನ ಈ ತಕ್ಷಣನೇ ಒದಗಿಸುವಂತೆ ಈಗಾಗಲೇ ಕೇಂದ್ರವನ್ನ ಕೇಳಲಾಗಿದೆ. ರಾಜಧಾನಿ ನಿರ್ಮಾಣದಲ್ಲಿ ಇನ್ನಿತರ ನೆರವಿಗೂ ಅದು ಬೇಡಿಕೆ ಇಟ್ಟಿದೆ ಅಂತ ಹೇಳಲಾಗಿದೆ. ದೆಹಲಿ ಭೇಟಿಯಲ್ಲಿ Modi ಅವರನ್ನಲ್ಲದೆ ನಾಯ್ಡು ಅವರು ಗೃಹ ಸಚಿವ amit shah, ಹಣಕಾಸು ಸಚಿವ ನಿರ್ಮಲಾ ಸೀತಾರಾಮನ್, ರಕ್ಷಣಾ ಸಚಿವ ರಾಜನಾಥ್ ಸಿಂಗ್, ಆರೋಗ್ಯ ಸಚಿವ JP Nadda, ಕೃಷಿ ಮತ್ತು ಗ್ರಾಮೀಣಾಭಿವೃದ್ಧಿ ಸಚಿವ ಶಿವರಾಜ್ ಸಿಂಗ್ ಚೌಹಾಣ್ ಮತ್ತು ವಸತಿ ಮತ್ತು ನಗರ ವ್ಯವಹಾರಗಳ ಸಚಿವ ಮನೋಹರ್ ಲಾಲ್ ಖಟ್ಟರ್ ಅವರನ್ನು ಕೂಡ ಭೇಟಿ ಮಾಡುವಂತಹ ಸಾಧ್ಯತೆ ಇದೆ. Modi, ಶಾ, ಖಟ್ಟರ್ ಮತ್ತು ಚೌಹಾಣ್ ಅವರೊಂದಿಗಿನ ಸಭೆಗಳು ಗುರುವಾರ ನಡೆಯುವಂತಹ ನಿರೀಕ್ಷೆ ಇದೆ. ಹಣಕಾಸು ಸಚಿವರು ಮತ್ತು ರಕ್ಷಣಾ ಸಚಿವರನ್ನ ಶುಕ್ರವಾರ ಭೇಟಿಯಾಗಲಿದ್ದಾರೆ ಅನ್ನುವಂಥದ್ದು ವರದಿಗಳಿವೆ. Modi ಸಂಪುಟದಲ್ಲಿರುವ Andhra Pradesh ದ 3 ಸಚಿವರುಗಳಾದ ಕಿಂಜರಾಪು ರಾಮಮೋಹನ್ ನಾಯ್ಡು, ಪಿ ಚಂದ್ರಶೇಖರ್ ಮತ್ತು ಬಿಜೆಪಿ ಸಂಸದ BR Srinivas Varma ಅವರು ಕೆಲವು ಸಭೆಗಳಲ್ಲಿ ನಾಯ್ಡು ಅವರೊಂದಿಗೆ ಉಪಸ್ಥಿತರಿರಲಿದ್ದಾರೆ. ದೆಹಲಿಯಲ್ಲಿ ಕೆಲವು ಕೈಗಾರಿಕೋದ್ಯಮಿಗಳು ಕೂಡ ನಾಯ್ಡು ಅವರನ್ನ ಭೇಟಿ ಮಾಡುವಂತ ಸಾಧ್ಯತೆ ಇದೆ. Chandrababu Naidu ಏನು ಕೇಳ್ತಾರೋ ಅದಕ್ಕೆ ಇಲ್ಲ ಅಂತ ಹೇಳದೆ ಒಪ್ಪಲೇಬೇಕಾದಂತಹ ಸ್ಥಿತಿಯಲ್ಲಿ Modi ಮಂಡಳಿ ಇದೆ. ಒಪ್ಪದೇ ಇದ್ರೆ ಆಪತ್ತು ಎರಗಲಿದೆ ಅನ್ನುವಂಥ ಭೀತಿಯೂ ಕೂಡ ಅವರನ್ನ ಕರಿನೆರಳಿನಂತೆ ಹಿಂಬಾಲಿಸ್ತಾನೆ ಇದೆ. ನಾಯ್ಡು ದೆಹಲಿಯಲ್ಲಿ ಕೆಲವು ಉದ್ಯಮಿಗಳ ಜೊತೆಗೂ ಮಾತುಕತೆಯನ್ನ ನಡೆಸಿರೋದು ಬಹಳ ಮಹತ್ವದ ವಿಚಾರ. ಆಂಧ್ರದ 6 ಪ್ರಮುಖ ಯೋಜನೆಗಳಲ್ಲಿ 3 ಬೇರೆ ರಾಜ್ಯಗಳೊಂದಿಗೂ ಕೂಡ ಸಂಪರ್ಕಿತವಾದವುಗಳಾಗಿವೆ. ಮಹಾರಾಷ್ಟ್ರ, ತೆಲಂಗಾಣ ಮತ್ತು ಎಲ್ಲದಕ್ಕಿಂತ ಹೆಚ್ಚಿನದಾಗಿ UP ಜೊತೆಗೂ ಕೂಡ ಒಂದು ಪ್ರಾಜೆಕ್ಟ್ ಇದೆ.
Andhra Pradesh ಸರ್ಕಾರದ ಎದುರಿನ 6 ಯೋಜನೆಗಳು ರಾಜ್ಯದ ಕೈಗಾರಿಕೋದ್ಯಮಿಗಳ ಸಹಯೋಗದಲ್ಲಿ ನಡೆಯುವಂತಾಗಿವೆ. ಎಲ್ಲವೂ ದೊಡ್ಡ ದೊಡ್ಡ ವ್ಯವಹಾರ ನಡೆಯಲಿರುವಂತಹ ಯೋಜನೆಗಳೇ ಆಗಿವೆ ಅನ್ನೋದು ಇಲ್ಲಿ ರಹಸ್ಯ ಏನಲ್ಲ. ಇಲ್ಲಿ ಹಣದ ಹರಿವು ಕೂಡ ಏನು ಸಣ್ಣದಿರೋದಿಲ್ಲ. ಈಗ ನಾಯ್ಡು ದೆಹಲಿಯಲ್ಲಿರೋದು ಒಂದು ಕಡೆ, ನಾಯ್ಡು ಬೇಡಿಕೆಯನ್ನ ಈಡೇರಿಸೋದಕ್ಕೆ ಅನುಕೂಲ ಆಗುವಂತೆ ಈಗಾಗಲೇ ಒಂದೇ ಉಸಿರಿನಲ್ಲಿ ಅನ್ನುವಂತೆ 8 ಸಂಸದೀಯ ಸಮಿತಿಗಳ ರಚನೆ ಆಗಿರೋದು ಮೋದಿ ಸರ್ಕಾರ ಅದೆಂಥ ಅನಿವಾರ್ಯತೆಗೆ ಬಿದ್ದಿದೆ ಅನ್ನೋದನ್ನೇ ಸೂಚಿಸುತ್ತೆ. ಅವುಗಳಲ್ಲಿ ಇನ್ವೆಸ್ಟ್ಮೆಂಟ್ ಅಂಡ್ ಗ್ರೋತ್ ಕಮ್ಯುನಿಟಿ ಹಾಗೂ ಎಕನಾಮಿಕ್ ಅಫೇರ್ಸ್ ಕಮ್ಯುನಿಟಿಗಳು ಬಹಳ ಮುಖ್ಯವಾಗಿವೆ. ಈ ಎರಡೂ ಸಮಿತಿಗಳಲ್ಲಿ ಟಿಡಿಪಿಯ ರಾಮ್ ಮೋಹನ್ ನಾಯ್ಡು ಇದ್ದಾರೆ ಅನ್ನೋದು ಇಲ್ಲಿ ಗಮನಾರ್ಹ. ಮೋದಿ ಸರ್ಕಾರ ಒಂದ್ ಹಂತದಲ್ಲಿ ಟಿಡಿಪಿಯ ಕೈಗೊಂಬೆಯಾಗುವ ಹಂತ ಬಂದರೂ ಕೂಡ ಅಚ್ಚರಿ ಇಲ್ಲ. ಮತ್ತು ಇದೆಲ್ಲ ರಾಜಕೀಯ ಅನಿವಾರ್ಯತೆಯಲ್ಲಿ ಮತ್ತೊಮ್ಮೆ ಲಾಭ ಮಾಡಿಕೊಳ್ಳುವವರು ಇಲ್ಲಿ ಉದ್ಯಮಿಗಳು. 2019ರಿಂದ 2024ರವರೆಗಿನ ವಿವಿಧ ಕಾರ್ಪೊರೇಟ್ ಹೌಸ್ಗಳ ಬೆಳವಣಿಗೆಗಳನ್ನ ಒಮ್ಮೆ ಇಲ್ಲಿ ಗಮನಿಸಬೇಕು. ಅಂಬಾನಿ ಉದ್ಯಮ 2019ರಲ್ಲಿ 4,29,000 ಕೋಟಿ ಇತ್ತು, ಈಗ 9,94,000 ಕೋಟಿ. ಅದಾನಿ ಉದ್ಯಮ 2019ರಲ್ಲಿ 1,31,000 ಕೋಟಿ, ಈಗ 8,70,000 ಕೋಟಿ. ಸಾವಿತ್ರಿ ಜಿಂದಾಲ್ 2019ರಲ್ಲಿ $5.8 ಬಿಲಿಯನ್, ಈಗ $36 ಬಿಲಿಯನ್. ಶಿವನಡಾರ್ $14.4 ಬಿಲಿಯನ್ ಇದ್ದಿದ್ದು ಈಗ $35 ಬಿಲಿಯನ್. ಅಜೀಂ ಪ್ರೇಮ್ಜಿ ಉದ್ಯಮ $7.2 ಬಿಲಿಯನ್ ಇದ್ದಿದ್ದು ಈಗ $19 ಬಿಲಿಯನ್. ದೇಶದ GDP double ಆಗೋದಿಲ್ಲ, ಆದ್ರೆ ಉದ್ಯಮಿಗಳ ಸಂಪತ್ತು ಮಾತ್ರ ಹಲವು ಪಟ್ಟುಗಳಷ್ಟು ಬೆಳೆದ್ಬಿಡುತ್ತೆ. ಕಾರ್ಪೊರೇಟ್ಗಳ ಬಲ ಹೆಚ್ಚಾಗತ್ಲೇ ಹೋಗುತ್ತೆ. ಇದೇ ವೇಳೆ LIC ಅಂತ ಸರ್ಕಾರಿ ಕಂಪನಿಯ ಬೆಳವಣಿಗೆ ಕುಸಿದಿದೆ. ಅದು 6.29 ಲಕ್ಷ ಕೋಟಿಗೆ ಇಳಿದಿದೆ. SBI 7.57 lakh ಕೋಟಿಗೆ ಇಳಿದಿದೆ. ಮೋದಿ ಸರ್ಕಾರ SBI ಅಂತ ಸಂಸ್ಥೆಗಳನ್ನ ಯಾವ ರೀತಿ ಬಳಸ್ಕೊಳ್ಳುತ್ತೆ ಅನ್ನೋದು ಬೇರೆ ಬೇರೆ ಸಂದರ್ಭಗಳಲ್ಲಿ ಬಯಲಾಗಿದೆ. ಸರ್ಕಾರದ ನೀತಿಗಳು ಅದನ್ನ ಇಕ್ಕಟ್ಟಿಗೆ ಸಿಲುಕಿಸಿರೋದು ಕೂಡ ನಡೆದೇ ಇದೆ. ಇನ್ನು ಆಂಧ್ರದಲ್ಲಿ ಅದಾನಿ ವ್ಯವಹಾರ ಕೂಡ ಇದೆ. ಶ್ರೀಕೃಷ್ಣಪಟ್ಟಣಂ ಮತ್ತು ಗಂಗಾವರಂನಲ್ಲಿ ಬಂದರುಗಳ ವಿಸ್ತರಣೆ, ಅದ್ರ ಬಳಿಕ ವಿಶಾಖಪಟ್ಟಣಂನಲ್ಲಿ ಅದಾನಿ ಕಂಪನಿ ಸೋಲಾರ್ ಪಾರ್ಕ್ ಮಾಡಲಿದೆ. 2000 ಮೆಗಾವ್ಯಾಟ್ನ ಸೋಲಾರ್ ಪಾರ್ಕ್ ಅದಾಗಿದೆ. ಅದಾದ ಬಳಿಕ ಸಿಮೆಂಟ್ ಫ್ಯಾಕ್ಟರಿ ನಿರ್ಮಾಣದ ಉದ್ದೇಶ ಕೂಡ ಅದಾನಿಗೆ ಇದೆ ಅಂತ ಹೇಳಲಾಗಿದೆ. 2 ಹೊಸ ಸಿಮೆಂಟ್ ಫ್ಯಾಕ್ಟರಿಗಳನ್ನ ಕಡಪ ಮತ್ತು ನಡ್ಡಿಕೋಡ್ನಲ್ಲಿ ಶುರು ಮಾಡಲಾಗುತ್ತೆ. ಮೋದಿ ಸರ್ಕಾರದ ಈ ಹಿಂದಿನ ಯೋಜನೆಗಳನ್ನ ಗಮನಿಸಿದ್ರೆ ಮಹಾರಾಷ್ಟ್ರದ ಯಾವುದೇ ಬೃಹತ್ ಯೋಜನೆಗಳಲ್ಲಿ ಗುಜರಾತಿನ ಯಾರಾದ್ರೂ ಇರಲೇಬೇಕಿತ್ತು. ಈಗ ಮೋದಿಗೆ ಸರ್ಕಾರ ಉಳಿಸ್ಕೊಳ್ಳುವಂತ ಅನಿವಾರ್ಯತೆ ಇರೋದ್ರಿಂದ ಗುಜರಾತಿನವರ ಬದಲು ಆಂಧ್ರ ಪ್ರದೇಶದವರಿಗೆ ಮಣೆ ಹಾಕಲಾಗುತ್ತೆ. ಪ್ರಶ್ನೆ ಪತ್ರಿಕೆ ಸೋರಿಕೆ ಹಗರಣದಲ್ಲೂ ಕೂಡ ಕೇಳಿಬರೋದು ಗುಜರಾತ್ ಮೂಲದೇ ಕಂಪನಿಯ ಹೆಸರು. ಗುಜರಾತಿನ ಉದ್ಯಮಿಗಳಿಗೆ ಪ್ರಾಧಾನ್ಯತೆ ಸಿಗ್ತಾ ಇದ್ದುದಕ್ಕೆ ಮೋದಿ ಸರ್ಕಾರದ ಪ್ರಾಬಲ್ಯ ಇಲ್ಲವೇ ಭಯ ಕಾರಣವಾಗಿರ್ತಾ ಇತ್ತು ಅನ್ನೋದು ಸತ್ಯ. ಈಗ ಆಂಧ್ರದ ಕಾರಣದಿಂದಾಗಿ ಬೇರೆನೇ ಸನ್ನಿವೇಶ ಎದುರಾಗಿದೆ. ಒಂದು ಕಡೆ ನಾಯ್ಡು ಮತ್ತು ಇನ್ನೊಂದು ಕಡೆ ನಿತೀಶ್ ಇಬ್ಬರನ್ನು ಕೂಡ ಮೋದಿ ಸಂಭಾಳಿಸಬೇಕಾಗಿದೆ. ಇಬ್ಬರಲ್ಲಿ ಒಬ್ರು ಕೈ ಕೊಟ್ಟರು ಕೂಡ ಸರ್ಕಾರ ಪತನದ ಅಂಚಿಗೆ ಬಂದು ನಿಲ್ಲಲಿದೆ. ನಿತೀಶ್ ಅವರನ್ನ ಅವ್ರಿಗೆ ಬೇಕಾದಂತ ರಾಜಕೀಯ ಅನುಕೂಲ ಮಾಡಿಕೊಡ್ತಾ ಸಮಾಧಾನವಾಗಿಡ್ಬೇಕಾಗಿದೆ.
ಇದೇ ಸಂದರ್ಭದಲ್ಲಿ ನಾಯ್ಡು ಅವರನ್ನ ಕೂಡ ಅವರ ಕಾರ್ಪೊರೇಟ್ ಹಿತಾಸಕ್ತಿಗಳನ್ನ ಕಾಯ್ತಾ ಅವ್ರಿಗೆ ಬೇಕಿರುವಷ್ಟು ಆರ್ಥಿಕ ನೆರವನ್ನ ಕೇಂದ್ರದಿಂದ ಹರಿಸ್ತಾ ಖುಷಿ ಪಡಿಸ್ತಾ ಇರಬೇಕು. ಇಲ್ಲಿ ರಾಜಕೀಯ ಮತ್ತು ಆರ್ಥಿಕ ಬಲಾಢ್ಯತೆ ಎರಡು ಹೇಗೆ ಕೆಲಸ ಮಾಡ್ತವೆ ಮತ್ತು ನಾಯ್ಡು ರಾಜಕಾರಣ ಯಾವ ರೀತಿ ಬಿಜೆಪಿಯನ್ನ ಹಿಡಿತದಲ್ಲಿಡಲಿದೆ ಅನ್ನೋದು ಬಹಳ ಕುತೂಹಲಕಾರಿ ಸಂಗತಿ. ಇನ್ನು ಭಯಾನಕ ಏನಂದ್ರೆ, ಸರ್ಕಾರವನ್ನ ಬಚಾವ್ ಮಾಡ್ಕೊಳ್ಳೋದಿಕ್ಕಾಗಿ ದಿಲ್ಲಿಯಲ್ಲಿ ನಡೆಯಲಿರುವಂತಹ ಕಸರತ್ತಿನ ಪರಿಣಾಮವಾಗಿ ಒಂದು ರಾಜ್ಯದ ಎಲ್ಲ ಆರ್ಥಿಕ ಅಗತ್ಯಗಳನ್ನ ಪೂರೈಸೋದ್ರಲ್ಲಿಯೇ ಕೇಂದ್ರ ಸರ್ಕಾರ ಹೈರಾಣಾಗಬಹುದಾ? ಆಕಾಶದೆತ್ತರದ ಬೇಡಿಕೆಗಳನ್ನ ಇಷ್ಟು ಸೈಲೆಂಟ್ ಆಗಿ ಕೂತಿರುವಂತಹ ನಾಯ್ಡು ರಾಂಗ್ ಆಗದಂತೆ ನೋಡ್ಕೊಳ್ಳೋದಿಕ್ಕೆ, ಅವ್ರು ಕೇಳುವ ರಿಯಾಯಿತಿಗಳನ್ನ ಪೂರೈಸೋದಿಕ್ಕೆ ಅದೆಷ್ಟು ದೊಡ್ಡ ಹೊರೆಯನ್ನ ಹೊರಬೇಕಾಗಿ ಬರಬಹುದು. ಈ ರೀತಿ ಸರ್ಕಾರವನ್ನ ಉಳಿಸ್ಕೊಳ್ಳುವಂತಹ ಈ ಆಟದಲ್ಲಿ ಜನರ ದುಡ್ಡು ಏನಾಗ್ಲಿದೆ ಮತ್ತು ಜನಸಾಮಾನ್ಯರ ಸ್ಥಿತಿ ಏನಾಗ್ಲಿದೆ? ಮುಖ್ಯವಾಗಿ ಆಂಧ್ರದ ರಾಜಕಾರಣ ಆಂಧ್ರದ ಜನಸಾಮಾನ್ಯರ ಒಟ್ಟು ಬದುಕಿನಲ್ಲಿ ತರಬಹುದಾದಂಥ ಬದಲಾವಣೆ ಮತ್ತು ಭೀಕರತೆ ಏನಿರಬಹುದು? ಇವು ಸಣ್ಣ ಪ್ರಶ್ನೆಗಳಂತೂ ಅಲ್ಲವೇ ಅಲ್ಲ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.